ಸರ್, ರೀಸೆಂಟಾಗಿ ಖಾಲಿ ಪಲಾವಲ್ಲಿ ನಿಮ್ಮಿಬ್ರು ಡೈಲಾಗ್ ತುಂಬ ವೈರಲ್ ಆಗಿದೆ. ಅದೊಂದು ಡೈಲಾಗ್ ಹೇಳ್ತೀರಾ?
ಎಲ್ಲಿ ನಾನು ಬರ್ತ್ಡೇ ಡೇಟ್ ಹೇಳು.
ಒಂದು ನಿಮಿಷ ಡ್ಯಾಡಿ. Hey Google, when my daddy birthday date? Ten ten.
English ಬಂದ್ರಲ್ವಾ? ಗೂಗಲಲ್ಲಿ ಹುಡ್ಕಕ್ಕೆ ನಾನು ಡ್ರೋನ್ ಪ್ರತಾಪ ಅಥವಾ ಪ್ರದೀಪ್ ಈಶ್ವರ?
ನೀವು ಸ್ಕೂಲಲ್ಲಿ ಓದ್ಬೇಕಾದ್ರೆ ನಿಮ್ಗೆ ಟೀಚರ್ ಹೊಡೆದಿರೋ ಸಿಚುವೇಶನ್ ಯಾವ್ದಾದ್ರು ಇದೆ?
ಟೀಚರ್ ಹತ್ರ ನಾಯಿ ಹೊಡ್ದಂಗೆ ಹೊಡ್ಸ್ಕೊಂಡಿದ್ದೀನಿ ತುಂಬಾ ಸರಿ.
ಸೊ ನೀವು ನಿಮ್ಮ ತಾಯಿ ಫಸ್ಟ್ ಇದು ಮಾಡ್ಬೇಕಾದ್ರೆ ನಮ್ಮ ತಾಯಿ ಬೈತಾ ಇದ್ರು ನಾನು ರೀಲ್ಸ್ ಎಲ್ಲ ಮಾಡ್ಬೇಕಾದ್ರೆ.
ಹೌದು.
ಈಗ ರಿಯಾಕ್ಷನ್ ಹೇಗಿದೆ?
ಆ ವಿಡಿಯೋ ಮಾಡುವ ನಿನ್ ಮಗನ್ಗೆ ಏನ್ ಬಂದಿರೋದು, ಅಲ್ಲಿ ಹೊಲದ ಹತ್ರ ಇಲ್ಲಿ ಕೆರೆ ಹತ್ರ ಎಲ್ಲ ಹಿಂಗ್ ಮಾಡ್ಕೊಂಡು ನಿಂತವನೆಲ್ಲ.
ಸೊ ನಿಮ್ದು ಲವ್ ಸ್ಟೋರಿ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ?
ಮೊಬೈಲ್ ಎಕ್ಸ್ಚೇಂಜ್ ಅಲ್ಲಿ ನಂಬರ್ ಎಕ್ಸ್ಚೇಂಜ್ ಆಗಿ.
ಓಕೆ. ಕಲಾಕಾರಲ್ಲಿ ನಿಮ್ಮ ಫೇವ್ರೆಟ್ ಡೈಲಾಗ್ ಯಾವುದು?
ಹಾ you know what's the meaning of love? ಹಾ, loss of money, out of mind, waste of time, end of life. ಇಷ್ಟೇ ಇಷ್ಟೇ ಲವ್ ಅಂದ್ರೆ.
Suprith Kaati ಅವ್ರಿಗೆ ಫಸ್ಟು ಹೊಸ ವರ್ಷದ ಆರ್ಥಿಕ ಶುಭಾಶಯ.
ನಿಮಗೂ ಕೂಡ.
Okay, thank you sir. Sir, ನೀವು ಫಸ್ಟು ಉಪೇಂದ್ರ ಬಗ್ಗೆ ಮಾತಾಡ್ತಾ ಇದ್ರಿ. So Upendra ಫಸ್ಟೇ ಡೈಲಾಗ್ ಕೊಡ್ಬಿಡಿ.
okay. ಉಪೇಂದ್ರ ಡೈಲಾಕ ಅವ್ರು ಹೇಳಿರೋದು ಹೇಳ ಇಲ್ಲ ನಾನು ಹೇಳಿರೋದಿಲ್ಲ?
ಹಾಂ, ಇಲ್ಲ, ನೀವು ಹೇಳಿರೋದು ಹೇಳಿ.
ಅದು ಇಂದು ಹೆವಿ ವೈರಲ್ ಒಂದು ವಿಡಿಯೋ ಸಣ್ಣ ಬಿಟ್ಟು, ಅಂದರೆ ಶಿಲ್ಪ ಮತ್ತು ನಂದು, ಅವಳು ನಾನು ಲವ್ ಮಾಡ್ತಾ ಇರ್ತಾಳೆ, ನಾನು ಅಕ್ಸೆಪ್ಟ್ ಮಾಡ್ತಾ ಇರಲ್ಲ.
ಓಕೆ
ಅವಾಗ ಬರುವಂತಂದು ನಿನಗೋಸ್ಕರ ಅವಳು ಅವಳ ಡೈಲಾಗ್ ಇದು, ನಿನಗೋಸ್ಕರ ನಾನು ಟೈಮ್ ಎಲ್ಲ ಕೊಟ್ಟಿದ್ದೀನಿ ಅಂತಾಳೆ.
ಹಾಂ
ಅದಕ್ಕೆ ನಂಗೆ ಟೈಮ್ ಕೊಡೋಳ್ ಬೇಕಾಗಿಲ್ಲ, ಟೈಮ್ ಟು ಟೈಮ್ ಕೊಡೋಳ್ ಬೇಕು ಅಂತ.
ಓಕೆ ಓಕೆ.
ಸರ್, ರೀಸೆಂಟಾಗಿ ಖಾಲಿ ಪಲಾವಲ್ಲಿ ನಿಮ್ಮಿಬ್ರು ಡೈಲಾಗ್ ತುಂಬ ವೈರಲ್ ಆಗಿದೆ. ಅದೊಂದು ಡೈಲಾಗ್ ಹೇಳ್ತೀರಾ?
ಎಲ್ಲಿ ನಾನು ಬರ್ತ್ಡೇ ಡೇಟ್ ಹೇಳು.
ಒಂದು ನಿಮಿಷ daddy. Hey Google, when my daddy birthday date? Ten ten.
ಗೂಗಲಲ್ಲಿ ಹುಡ್ಕಕ್ಕೆ ನಾನು ಪ್ರದೀಪ್ ಈಶ್ವರ ಅಥವಾ ಡ್ರೋನ್ ಪ್ರತಾಪ? ಲೇ, ನಾನು ನಿಮ್ಮಪ್ಪ ಕಣ. ನೀನು ಹಾಕೊಂಡಿರೋ ಶರ್ಟು ಪ್ಯಾಂಟು ನಾನು ಕೊಡಿಸಿದ್ದು. ಮೂವಿ ನೋಡೋಕೆ ಹೋಗ್ತಿಯಲ್ಲ ಥಿಯೇಟ್ರ್ ಹತ್ರ, ಆ ದುಡ್ಡು ನಂದೆ. ಹುಡುಗಿಯರಿಗೆ ಐಸ್ ಕ್ರೀಮ್ ಅದು ಇದು ಅಂತೆಲ್ಲ ಕೊಡಿಸ್ತೀಯಲ್ಲ, ಅದು ನಂದೆ. ಯಾವತ್ತಾದ್ರೂ ಈ ಅಪ್ಪದ್ದು ಒಂದು ಫೋಟೋ ಹಾಕೊಂಡಿದ್ದೀರ ನೀವು ಮೊಬೈಲಲ್ಲಿ? ಎಲ್ಲಿ ಫೋಟೋ?
Sonu, Shilpa.
ಅಯ್ಯೋಯ್ಯೋಯ್ಯೋ, ಲೇ ಮೊಬೈಲಲ್ಲಿ ಲೇಡೀಸ್ ಹಾಸ್ಟ್ಲೇ ಇಟ್ಕೊಂಡ್ಬಿಟ್ಟಿದ್ಯಲ್ಲೋ. ಖಾಲಿ ಪಲಾವ್ ನನ್ನ ಮಗನು. ಹೊಡೆಯಲ್ಲ ಹೊಡೆಯಲ್ಲ.
ಹಾಂ, ತೆಗಿಯಪ್ಪ ಸೆಲ್ಫಿ.
ಹಾಂ, ತೆಗ ಸೆಲ್ಫಿನ.
ಇಡೀ ಫೋಟೋ.
ಸೆಲ್ಫಿ ಬೇಡ, ಸ್ನ್ಯಾಪ್ಚಾಟ್.
ಯಾರು ಯಾವ ಡ್ಯಾಡಿನಾದ್ರೂ ಸ್ನ್ಯಾಪ್ ಚಾಟ್ ಯೂಸ್ ಮಾಡೋದು ನೋಡಿದೀರಾ? ನಮ್ಮ ಡ್ಯಾಡಿ ಯೂಸ್ ಮಾಡ್ತಾರೆ.
ಅಂದರೆ.
ಇವ್ರ ಬಗ್ಗೆ ಮಾತಾಡ್ತಾ ಇದ್ರಿ, ನಿಮ್ಮ ಡೈರೆಕ್ಟ್ರು ಅವರು ಸುಪ್ರೀತ್ ಇವ್ರ ಬಗ್ಗೆ ಮಾತಾಡ್ತಾ ಇದ್ರಿ, ಹಾಂ, ಮಯನ್ ಅವ್ರ ಬಗ್ಗೆ ಮಾತಾಡ್ತಿದ್ರಿ.
ಓಕೆ. ಹಾಂ, ಮಹೇಂದ್ರ.
ಸೊ ಅವ್ರು ನಿಮ್ಗೆ ಫಸ್ಟ್ ಹೆಂಗ್ ಪರಿಚಯ ಆದ್ರು?
ಆ ಮಹೇಂದ್ರ ಬಂದೆಲ್ಲ ನಮ್ಮ ಕಂಪ್ಲೀಟ್ ಟೀಮ್ ಬಂದೇನೆ ನನಗೆ ಕಾರ್ತಿಕ್ ರೂವಾರಿ ರೆಡ್ಡಿಯಿಂದಾನೆ.
ಓಕೆ
ಫಸ್ಟು ಒಂದು ಶಾರ್ಟ್ ಫಿಲಮ್ ಕಂಪ್ಲೀಟ್ ಟೀಮ್ ಜೊತೆ ಆದಮೇಲೆ ನೆಕ್ಸ್ಟು ನಾನು ಆ ಜಂಡು ಬಾಮ್ ಅಂತ ಮಾಡ್ತೀನಿ.
ಓಕೆ
ಜಂಡು ಬಾಮ್ ಬಂದ್ಮೇಲೆ ಆ ಟೀಮ್, ಈ ಟೀಮು ಬಂದ್ಮೇಲೆ ಇವರೆಲ್ಲ ಮೊದಲಿಂದನೂ ಈ ಟೀಮ್ ಇರೋದ್ರಿಂದ ಅವರಿಂದ ಪರಿಚಯ ಆಯ್ತು.
ಓಕೆ ಸೊ ಈಗ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೊಟ್ಟಿದ್ದೀರಾ ಸರ್?
ನಾನು ಮೊದಲೆಲ್ಲ ಜಸ್ಟು ಆಕ್ಟಿಂಗ್ ಮಾತ್ರ ಮಾಡ್ತಾ ಇದ್ದೆ, ಏನೋ ಒಂದಷ್ಟು ಎಲ್ಲೋ ಕಲ್ತಿದ್ದೆ ಅಂದ್ರೆ ನಾನೇ ಶಾರ್ಟ್ ವಿಡಿಯೋಸ್ ಒಂದು ಬರ್ತಿದ್ದೆ. ಇಲ್ಲಿ ಬರ್ತಾ ಬರ್ತಾ ಒಂಚೂರು ಆಕ್ಟಿಂಗ್ ಇಂಪ್ರೂವ್ ಮಾಡಿಕೊಂಡು ಈಗ stories ನಾನೇ ಒಂದಷ್ಟು, ಯಾಕಂದ್ರೆ ಒಬ್ಬ artist direction with writing skill ಇದ್ರೆ ಒಂಚೂರು ಅಪ್ ಆಗ್ಬೋದು ಅನ್ನೋದೊಂದು ನಂದೊಂದು ಥಾಟು.
Okay
ಅದರಿಂದ ನಾನು ಒಂದಷ್ಟು ಅವ್ರಿವ್ರ ಜೀವನದಲ್ಲಿ ಮತ್ತೆ ಹೊರಗಡೆ ಓಡಾಡೋದು ನೋಡ್ಕೊಂಡು ಬರೀತಾ ಇರ್ತೀನಿ ಡೈಲಾಗ್ಸು, ಅದನ್ನೇ ನಾನೇ ಮಾಡ್ಕೊಂಡು ಒಂದಷ್ಟು ಸಬ್ಜೆಕ್ಟು ಮಾಡೋಣ ಅಂತ.
okay ಓಕೆ
ಮತ್ತೆ ಅದಕ್ಕೆ ಕಂಪ್ಲೀಟ್ ಸಪೋರ್ಟ್ ಇವ್ರದ್ದು ಇದೆ.
ಓಕೆ
ಹಂಗೆ ಒಂದಷ್ಟು ಸಿನಿಮಾಗಳು ಆಫರ್ ಬಂದಿದೆ, ಅದು ಮಾಡ್ತಾ ಇದ್ದೀನಿ.
ಓಕೆ ಸೊ ನಾನು ಕೆಲವು ವಿಡಿಯೋಗಳಲ್ಲಿ ನೋಡಿದೆ.
ಓಕೆ,
ಸೊ ನೀವು ನಿಮ್ಮ ತಾಯಿ ಫಸ್ಟು ಬ ಇದು ಮಾಡ್ಬೇಕಾದ್ರೆ ನಮ್ಮ ತಾಯಿ ಬೈತಾ ಇದ್ರು ನಾನು ರೀಲ್ಸ್ ಎಲ್ಲ ಮಾಡ್ಬೇಕಾದ್ರೆ.
ಹೌದು.
ಈಗ ಹೇಗೆ ರಿಯಾಕ್ಷನ್ ಹೇಗಿದೆ ಸರ್?
ಅಲ್ಲ, ಈಗ ಅಂದ್ರೆ ಅವಾಗ ಹಳ್ಳಿಲಿ ಜನ ಹೆಂಗ್ ಹೇಳ್ತಾ ಇರ್ತಾರೆ, ಯಾಕಂದ್ರೆ ನಮ್ದು ಒಂದು ಪ್ರಾವಿಷನ್ ಸ್ಟೋರ್ ಇದೆ ಊರಲ್ಲಿ, ಯಾಕಂದ್ರೆ ಜನ ಯಾವಾಗ್ಲೂ ಬರ್ತಾ ಇರ್ತಾರಲ್ಲ, ನಮ್ಮ ಅಮ್ಮನೇ ನೋಡ್ಕೊಳ್ಳೋದು ಊರಲ್ಲಿ.
ಓಕೆ, ಹೌದು. ಓಕೆ
ಆ ವಿಡಿಯೋ ಮಾಡುವಾಗ ನಿನ್ ಮಗನ್ಗೆ ಏನ್ ಬಂದಿರೋದು ಅಲ್ಲಿ ಹೊಲದ ಹತ್ರ ಇಲ್ಲಿ ಕೆರೆ ಹತ್ರ ಎಲ್ಲ ಹಿಂಗ್ ಮಾಡ್ಕೊಂಡ್ ನಿಂತವನೆಲ್ಲ ನೋಡು ಹಂಗೆ ಹಿಂಗೆ ಹಾಕೋಣ ಬೈತಾ ಇದ್ರು ಅವರು, ಹಿಂಗೆ ಕೆಲ್ಸನ ಮಾಡಲ್ಲ ಏನಿಲ್ಲ ಹಿಂಗ್ ನಿಂತಿರ್ತೆ ಅದು ಇದು ಅಂತ.
ಓಕೆ
ಬಟ್ ಇವಾಗ ಯಾವ್ದೋ ಊರಲ್ಲಿ ಜಾತ್ರೆ ಇದ್ದಾಗ ಅದಿದ್ದಾಗ ಹೋಗ್ತೀನಲ್ಲ, ನಮ್ಮ ಅಮ್ಮಗಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟಿದಿಲ್ಲ, ಬಟ್ ಅವ್ರಿಗೆ ತುಂಬಾ ಖುಷಿ ಇದೆ ಇವಾಗ.
ಓಕೆ
ಈಗ ಯಾವ್ದಾದ್ರು ಫ್ಯಾಮಿಲಿ ಫಂಕ್ಷನ್ಗೆ ಹೋಗ್ತೇವೆ, ಎಲ್ಲಿ ನಿನ್ ಮಗ ಬಂದಿಲ್ವಾ ಅಂತ ಕೇಳ್ತಾ ಇರ್ತಾರೆ.
ಓಕೆ ಓಕೆ
ಮತ್ತೆ ಜಾತ್ರೆ ಕಡೆ ಈ ಸರಿ ಹೋಗಿದಾಗ ಅದೇ ಎಲ್ರು ನಿನ್ನೆ ನೋಡ್ತಾರ ನೋಡು, ನಿನ್ನೆ ನೋಡ್ತಾರ ನೋಡು ಅಂತ ನಮ್ಮಮ್ಮ ಹೇಳೋದು.
<laughs> ಹೌದು.
ಇವಾಗ ಖುಷಿ ಇದೆ ಅವ್ರಿಗೆ.
ಹಾಂ, ಓಕೆ, ಇವಾಗ ಖುಷಿ ಇದೆ. ಸೊ ಓಕೆ, ನೀವು ಆಚೆ ಹೋದಾಗ ಜನ ರೆಸ್ಪಾನ್ಸ್ ಹೆಂಗ್ ಮಾಡ್ತಾರೆ ಸರ್?
ಇಲ್ಲ ಜನ, ಯಾಕಂದ್ರೆ ಜನ ನೋಡಿಲ್ಲ ಅಂದ್ರೆ ನಾವೇನು ಅಲ್ವೇ ಇಲ್ಲ.
ಹೌದು.
ಆ ರಾಜ್ಕುಮಾರ್ ಸರ್ ಹೇಳ್ದಂಗೆ ಅಭಿಮಾನಿಗಳೇ ದೇವ್ರು ಅಂದಂಗೆ ಅವರು ನೋಡೋದ್ರಿಂದನೇ.
ಓಕೆ,
ಯಾಕಂದ್ರೆ ಈಗ ಸೋಷಿಯಲ್ ಮೀಡಿಯಾ ನಾವು ಈ ಫೀಲ್ಡಲ್ಲಿ ಇದೀವಿ ಅಂದ್ರೆ ಬೇರೆ ಕೆಲಸನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದಕ್ಕೆ ಟೈಮ್ ಕೊಡಬೇಕಾಗುತ್ತೆ.
ಹೌದು ಹೌದು.
ಸೊ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಅರ್ನಿಂಗ್ಸ್ ಇರುತ್ತೆ, ಯಾಕೆ ಅವರೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ವ್ಯೂಸ್ ಕೊಟ್ರೇನೆ ನಮಗೆ ಒಂದಷ್ಟು ಅಮೌಂಟ್ ಅಂತ ಬರೋದು.
ಓಕೆ
ಅದರಿಂದ ಹೆಂಗೋ ಲೈಫು ನಡೀತೈತೆ. ಸೊ ಅವ್ರು ತುಂಬಾ ಅಭಿಮಾನ ಪ್ರೀತಿ ಕೊಟ್ಟಿದ್ದಾರೆ.
ಓಕೆ ನೀವು ಸ್ಕೂಲಲ್ಲಿ ಓದ್ಬೇಕಾದ್ರೆ ನಿಮ್ಗೆ ಟೀಚರ್ ಹೊಡೆದಿರೋ ಸಿಚುವೇಶನ್ ಯಾವ್ದಾದ್ರು ಇದೆ?
ಟೀಚರ್ ಹತ್ರ ನಾಯಿ ಹೊಡ್ದಂಗೆ ಹೊಡ್ಸ್ಕೊಂಡಿದ್ದೀನಿ ತುಂಬಾ ಸರಿ.
<laughs>
ಅಂದ್ರೆ ಟೀಚರ್ದು ನಾವು ಆ ಟೈಮಲ್ಲಿ ಮೊಬೈಲೆಲ್ಲ ಎತ್ಬಿಡೋವು.
ಓಕೆ.
ಅವಾಗ ನಾನು ಒತ್ತದ ಕೀಪ್ಯಾಡ್ ಇರ್ತಾಯಿತ್ತು ಮೊಬೈಲ್ ಮೇಲೆ, ಏನೋ ಒಂದು ಆಸೆ.
ಹ್ಮ್ ಓಕೆ
ಆ ಒಂದ್ಸರಿ ಮೊಬೈಲು ಎತ್ಬಿಟ್ಟಿದ್ವಿ ಟೀಚರ್ದು.
ಹ್ಮ್
ಆ ಆಮೇಲೆ ಅದೊಂದು ಏನೋ ಸೀಕ್ವೆನ್ಸ್ ಕಾಮಿಡಿಯಾಗಿ ನಡೆದಿತ್ತು. ನಾವು ಮೊಬೈಲು ಸ್ವಿಚ್ ಆಫ್ ಮಾಡಿ ಇಟ್ಟಿದ್ವಿ, ಮೊಬೈಲ್ ಕೊಡ್ತಾ ಇರಲಿಲ್ಲ. ಅದಾದ್ಮೇಲೆ ಹೆಡ್ ಮಾಸ್ಟ್ರು ಕರ್ಕೊಂಬರ್ತೀನಿ ಅಂದ್ಬಿಟ್ಟು ಕರ್ಸ್ಬಿಟ್ಟು ಪೊಲೀಸ್ ಕರೆಸ್ತೀನಿ ಅಂತ ಒಂದು ಇದು ಮಾಡಿದ್ರು.
ಹಾಂ ಹಾಂ
ಅವಾಗ ಅಂದ್ರೆ ನಾಲ್ಕು ಜನ ಸೇರಿ ಎತ್ತಿದ್ದು.
ಓಕೆ
ಮೊಬೈಲ್ ಯಾರು ಎತ್ತಿದ್ ಕೊಟ್ಬಿಡಿಲ್ಲ, ಪೊಲೀಸ್ ಪೊಲೀಸಿಗೆ ಹಿಡ್ಕೊಟ್ಬಿಡ್ತೀನಿ ಅಂತ ಚಿಕ್ಕ ಮಕ್ಳಲ್ಲಿ ಹಂಗೆ ಎದುರಿಸ್ತಾ ಇದ್ದ ಅಂದಾಗ ನಾವು ನಾಲ್ಕು ಜನ ಸುಮ್ಮನೆ ಇರ್ಬೇಕಿತ್ತು.
ಓಕೆ ಓಕೆ
ನಾವಲ್ಲ ಸರ್, ನಾವಲ್ಲ ಸರ್.
ಅವಾಗ ತಗಳಾಕೊಂಡ್ಬಿಟ್ಟಿದ್ವಿ.
ಓಕೆ ಓಕೆ ಸೊ ಹಾಂ ಓಕೆ, ಸೊ ಇವಾಗ ನೀವು ನನ್ನ ಗರ್ಲ್ ಫ್ರೆಂಡ್ ಇದ್ದಾರೆ ಹಂಗಂತ ಹೇಳ್ಬಿಟ್ಟು ನಾನು ಕೆಲವು ವಿಡಿಯೋಸ್ಗಳಲ್ಲಿ ನೋಡಿದ್ರಿ.
ತುಂಬಾ ಇದೆ, ಬೇಜಾನಿದೆ.
ಸೊ ನಿಮ್ಮದು ಲವ್ ಸ್ಟೋರಿ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ?
ಲವ್ ಸ್ಟೋರಿ ಅಂದ್ರೆ ಊರ್ ಕಡೆ ಒಂದು ಕಾಲೇಜ್ಗೆ ಹೋಗುವಾಗ ಸ್ಟಾರ್ಟ್ ಆಗಿದ್ದು.
ಓಕೆ
ಹಂಗೆ ಕಣ್ಣು ಕಣ್ಣಲ್ಲಾಗಿ ಮೊಬೈಲ್ ಎಕ್ಸ್ಚೇಂಜ್ ಅಲ್ಲಿ ನಂಬರ್ ಎಕ್ಸ್ಚೇಂಜ್ ಆಗಿ ಆಗ
ಓಕೆ ಹಂಗೆ ಆಯ್ತು. ಓಕೆ,
ಅದು ಹೇಳ್ಕೊಳ್ಳೋ ಪರಿಸ್ಥಿತಿ.
ಇಲ್ಲ. ಓಕೆ ಸರ್, ನೀವು ಶಾರ್ಟ್ ಮೂವಿಗೆ ಸೊ ಹೆಂಗೆ ಬಂದ್ರಿ?
ಅದೇ ಇನ್ನು ರೀಲ್ಸ್ ಒಂದಷ್ಟು ಮಾಡ್ತಾ ಇದೆ. ರೀಲ್ಸ್ ಅನ್ನೋದಕ್ಕಿಂತ ಕಂಟೆಂಟ್ ವಿಡಿಯೋಸ್ ಜಾಸ್ತಿ ಮಾಡ್ತಾ ಇದೆ. ಓನ್ ಆಗಿ ಏನೋ ಬರ್ಕೊಂಡು ಕ್ರಿಯೇಟಿವಿಟಿಯಾಗಿ ಏನೋ ಮಾಡ್ತಾ ಇದೆ.
ಹ್ಞೂ ಹ್ಞೂ ಓಕೆ
ನಾನೇ ಚಾನ್ಸ್ ಕೇಳಿದೆ, ಒಂದು ಸುಧಾಕರ್ ಅಂತ ಇದಾರಲ್ಲ, ಅದೇ ಅಮೃತಾಂಜನಲ್ಲಿ, ಅವ್ರದ್ದು ಟೀಮ್, ಅವ್ರಿಗೆ ಟೆಕ್ಸ್ಟ್ ಹಾಕಿದ್ದೆ.
ಓಕೆ ಅಮೃತಾಂಜನ್. ಓಕೆ
ಒಂದು ಸಬ್ಜೆಕ್ಟ್ ಕರ್ಸಿದ್ರು, ಭಾವಪೂರ್ಣ ಶ್ರದ್ಧಾಂಜಲಿ ಅಂತ.
ಹಾಂ ಹ್ಞೂ ಹ್ಞೂ ಓಕೆ
ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಆಮೇಲೆ ಅದೊಂದು ಮಾಡಿದೆ ಅವ್ರ ಜೊತೆ. ಅದಾದ್ಮೇಲೆ ಕಾರ್ತಿಕ್ ಅವ್ರ ಹತ್ರ ಜಂಡು ಬಾಂಬ್ ಅಂತ ಒಂದು ಅವ್ರ ಜೊತೆ ಸೇರ್ಕೊಂಡು ಕಂಟಿನ್ಯೂ ಇವಾಗ ಕಾರ್ತಿಕ್ ಅವ್ರ ಜೊತೆ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ
ಲೈಕ್ ಅವ್ರು ಒಂಥರ ಗಾಡ್ ಫಾದರ್ ಥರನೇ ಇದ್ದಾರೆ ನಮಗೆ.
ಓಕೆ ನೆಕ್ಸ್ಟ್ ಮೂವಿ ಯಾವುದು? Next
next ಒಂದು ಅಮೃತಾಂಜನದ್ರಲ್ಲೂ ನಾನು ಮಾಡಿದ್ದೀನಿ, ಚಿಕ್ಕ ರೋಲ್ ಮಾಡಿದ್ದೀನಿ.
okay
ಮತ್ತೆ ಮೇಯ್ನ್ ಆಗಿ ಮಾಡ್ತಾ ಇರೋದು my name is K D ಅಂತ.
my name is K D. Okay
ಅದು ಇಂತಿನಿನ ಬೈರ ಅಂತ ಒಂದು ಮೂವಿ ಮಾಡಿದ್ರು, ಅದು ವೈರಲ್ ಆಗಿತ್ತು ಒಂದಷ್ಟು ಕಡೆ.
ಹ್ಞೂ ಹ್ಞೂ ಓಕೆ
ಅದರಲ್ಲಿ ಮೇಯ್ನ್ ವಿಲನ್ ಆಗಿ ಮಾಡ್ತಾ ಇದ್ದೀನಿ.
ಓಕೆ
ಇನ್ನೊಂದು ಸಿನಿಮಾ ಬ್ಯಾಂಗ್ಳೂರಿನ ಅಂತ ಒಂದು ಮಾಡ್ತಾ ಇದ್ದೀನಿ.
ಹೌದಾ? ಓಕೆ, ಆಯಿತು ಸರ್. ನಿಮ್ಮ ಫ್ಯೂಚರ್ಗೆ ಒಳ್ಳೇದಾಗಲಿ. Okay, thank you so much.
Thank you, thank you so much,
Okay, ನಮ್ಮ ಜೊತೆ ಇಷ್ಟೊತ್ತು ಮಾತಾಡೋದಕ್ಕೆ thank you, thank you so much sir.
thank you, thank you so much.
Thank you sir. ಒಂದು ಶಾರ್ಟ್ ಮೂವಿಲಿ ತುಂಬ ಫೇಮಸ್ ಆಗಿದ್ದೀರಾ. ಸೊ ಇದಕ್ಕೆ ನೀವು ಹೆಂಗೆ ಪ್ರಿಪೇರ್ ಆಗ್ತೀರಾ, ಹೆಂಗೆ?
ಪ್ರಿಪೇರ್ ಅನ್ನೋದಕ್ಕಿಂತ ಇಷ್ಟ ಅಂದರೆ ನಾವು ಒಂದಷ್ಟು ವೀಡಿಯೋ ಮಾಡ್ತೀವಿ, ಶಾರ್ಟ್ ಫಿಲಮ್ ಮಾಡ್ತೀವಿ ಅಂದರೆ ಪ್ರೊಡ್ಯೂಸರು ನಮ್ಮನ್ನ ನಂಬಿ ಎರಡರಿಂದ ಮೂರು ಲಕ್ಷ ಹಾಕಿರ್ತಾರೆ. ಆ ಎರಡರಿಂದ ಮೂರು ಲಕ್ಷ ಎತ್ತಬೇಕು ಅಂದರೆ ಮೂರು ನಾಲ್ಕು ಮಿಲಿಯನ್ ಹೋಗ್ಬೇಕು.
ಹೌದು,
ಬಟ್ ಅಷ್ಟು ರೀಚ್ ಆಗಲ್ಲ. ಸೊ ಸಪೋರ್ಟ್ ಇರ್ ಇರಲೇಬೇಕು ಮನುಷ್ಯನಿಗೆ, ಒಬ್ಬನೇ ಏನು ಮಾಡೋಕ್ಕಾಗಲ್ಲ.
ಕರೆಕ್ಟ್.
ನೀವು ಆ್ಯಕ್ಟಿಂಗ್ ಮಾಡ್ತೀವಿ ಅಂದರೆ ಡೈರೆಕ್ಷನ್ ಇಂಪಾರ್ಟೆಂಟು, ಡೈರೆಕ್ಷನ್ ಮಾಡೋರಿಗೆ ಟೆಕ್ನಿಕಲ್ ಟೀಮ್ ಇಂಪಾರ್ಟೆಂಟ್. ಆ ಥರ ನಮ್ಮ ಕ್ರಿಯೇಟರ್ಸ್ಗೆ ನಮ್ಮ ನಾವು ಕ್ರಿಯೇಟರ್ಸೇ ತುಂಬ ಜನ ಹೆಲ್ಪ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಹೆಸರಂತೂ ಹೇಳೋಕ್ಕಾಗಲ್ಲ, ಇನ್ನೂರಿಂದ ಮುನ್ನೂರು ಜನ ನಮ್ಮ ಕ್ರಿಯೇಟರ್ಸು, ರೀಲ್ಸ್ ಮಾಡೋವಂಥವ್ರು, ಕಂಟೆಂಟ್ ವೀಡಿಯೋಸ್ ಮಾಡೋವಂಥವ್ರು.
ಹೌದು. ಓಕೆ
ಅವ್ರಿಲ್ಲದೆ ಇದ್ದಿದ್ರೆ ನಾನು ಇಷ್ಟು ಇಷ್ಟು ರೀಚ್ ಆಗೋಕ್ಕಾಗ್ತಿರ್ಲಿಲ್ಲ. ಅವರು ಕಂಪ್ಲೀಟ್ ಅಂದರೆ ಕಂಪ್ಲೀಟು ಲೈಕ್ ಫ್ಯಾಮಿಲಿ ಥರ ಇರ್ತಾರೆ.
ಓಕೆ ಓಕೆ
ನಾನು ಎಲ್ರಿಗೂ ನಾನೇ ಟೆಕ್ಸ್ಟ್ ಮಾಡ್ತೀನಿ ಪರ್ಸ್ನಲ್ ಆಗಿ.
ಹ್ಞೂ ಓಕೆ
ಎಲ್ಲರೂ ಕೇಳಿದ ತಕ್ಷಣ ಲಿಂಕ್ ಹಾಕ್ಕೊಡ್ತಾರೆ. ಸೊ ತುಂಬ ಸಪೋರ್ಟ್ ಸಪೋರ್ಟ್ ಮಾಡಿದ್ದಾರೆ.
ಓಕೆ ಓಕೆ ನಿಮ್ಗೆ ತುಂಬ ಖುಷಿ ಇದೆ.
ಅವರಿಲ್ಲ ಅಂದರೆ ಇಷ್ಟು ರೀಚ್ ಆಗೋದು ಕಷ್ಟ ಆಗೋದು.
ಹಾಂ
ಹೌದೌದು, ಅವ್ರು ಅಂದರೆ ಲೈಕ್ ನನ್ನ ಅದೇ ನಾನು ಕ್ರಿಯೇಟರ್ಸ್ನ, ಯಾಕಂದರೆ ನಾನು ಅದೇ ಫೀಲ್ಡಲ್ಲಿರೋನು, ನನ್ನ ಕ್ರಿಯೇಟರ್ಸ್ನ ನನ್ನ ಫ್ಯಾಮಿಲಿ ಥರನೇ ಟ್ರೀಟ್ ಮಾಡ್ತೀನಿ.
ಹ್ಞೂ ಹೌದು. ಓಕೆ
ಅವ್ರು ಸಖತ್ ಹೆಲ್ಪ್ ಮಾಡಿದ್ದಾರೆ.
ಓಕೆ ಓಕೆ ಸರಿ.
ನನ್ನಿಂದ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೆ.
ಹಾಂ ಓಕೆ
ಬಟ್ ಅವ್ರಿಗೂ ಅಷ್ಟೇ, ಅವ್ರು ಏನೇ ಕೇಳಿದ್ರು ನಾನು ಇಲ್ಲ ಅಂತಂತೂ ಹೇಳಲ್ಲ. ಯಾಕಂದರೆ ಕಲಾಕಾರ್ಗೂ ಅಷ್ಟೇನೆ, ತುಂಬಾ ಅಂದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಮಾಡಿದ್ರು. ಅವ್ರ ಸಪೋರ್ಟ್ ಇರ್ಲಿಲ್ಲ ಅಂದ್ರೆ ಅಷ್ಟು ರೀಚ್ ಆಗೋಕ್ಕೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ.
ಓಕೆ, ಕಲಾಕಾರಲ್ಲಿ ನಿಮ್ಮ ಫೇವ್ರೆಟ್ ಡೈಲಾಗ್ ಯಾವುದು?
ಹಾ, ಫೇವ್ರೇಟ್ ಅಂದ್ರೆ ನಾನು ಬರೆದಿರೋದ್ರಿಂದ ಎಲ್ಲ ಫೇವ್ರೇಟೇ. ಬಟ್ ಅದರಲ್ಲಿ ಲವ್ ಬಗ್ಗೆ ಒಂದು ಜಸ್ಟ್ ಒಂದು ನಾಲ್ಕು ಲೈನ್ಸ್ ಮಾಡಿದ್ದೀನಿ.
ಓಕೆ
ಯಾಕಂದ್ರೆ ಏನು ಲವ್ ಅಂದ್ರೆ, ಯಾಕಂದ್ರೆ ಲವ್ ಅಂತ ಹಿಂದೆ ಬಿದ್ದಿರ್ತಾಳೆ ಹುಡುಗಿ.
ಓಕೆ
ಸೊ ಲವ್ ಬಗ್ಗೆ ಹೇಳುವಂತ ಒಂದು dialogue, you know what's the meaning of love?
ಹಾಂ
ಹಾ, loss of money, out of mind, waste of time, end of life. ಇಷ್ಟೇ ಇಷ್ಟೇ ಲವ್ ಅಂದ್ರೆ. ಈ ಲವ್ ಬ್ರೇಕಪ್ ಆದ್ರೆ ಎಕ್ಸ್, ಆಮೇಲೆ ತ್ರಿಬಲ್ ಎಕ್ಸ್, ಇದೇ ತಾನೇ ಆಗೋದು. ನೋಡು, ಈ ಎಕ್ಸ್ ಅನ್ನೋ ಪದನ ನಿನ್ ಮೈಂಡಿಂದ ಕಿತ್ ಬಿಸಾಕಿ ಮನೆ ಮಠ ಮಕ್ಕಳು ಅಂತ ಯಮ್ನ ಫಾಲೋ ಮಾಡು, ನಿನ್ ಲೈಫ್ ಸೂಪರ್ ಆಗಿರುತ್ತೆ. ಅದ್ಬಿಟ್ಟು ಸುಮ್ಮನೆ ಲವ್ ಗಿವ್ ಅಂತ ತಲೆಗೆ ಶೂಟ್ ಹಾಕ್ಬೇಡ ಅಂತ ಇದನ್ನು <laughs> ಬಿಟ್ ಮಾಡಿದ್ದೀನಿ.
ಹಾಂ okay, super bro. Okay, thank you, thank you so much.
Thank you. Hi, ನಾನು ನಿಮ್ಮ Suprith Kaati. The picture ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ ನಮ್ಮ ಸ್ನೇಹಿತರೆ, ದಯವಿಟ್ಟು ಆ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.